ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ECIR portal ಮೂಲಕ ಗ್ರಾಹಕರು ಕಳೆದುಕೊಂಡಂಥ ಮೊಬೈಲ್ಗಳನ್ನು ಗ್ರಾಹಕರ ಕೈಗೆ ಪುನಃ ಇಟ್ಟಂಥ ಶಿವಮೊಗ್ಗ ಜಿಲ್ಲಾ ಪೊಲೀಸರು. ಹೌದು ಕಣ್ರಿ, ನಿನ್ನೆ ಸಂಜೆ ಸೈಬರ್ ಕ್ರೈಮ್ ವಿಭಾಗದಲ್ಲಿ ಪೊಲೀಸರು ಒಂದು ವಿಭಿನ್ನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು ಕಣ್ರಿ. ಗ್ರಾಹಕರು ಕಳೆದುಕೊಂಡಂಥ ಸಾವಿರಾರು ಮೊಬೈಲ್ಗಳನ್ನು ಗ್ರಾಹಕರ ಕೈಗೆ ವಾಪಸ್ ನೀಡಲು ಪೊಲೀಸ್ ಇಲಾಖೆ ಇಲ್ಲಿ ತೊಟ್ಟಂಥ ಶ್ರಮ ಹಾಗೂ ಪೊಲೀಸ್ ಇಲಾಖೆಯ ಪಣವನ್ನು ಎಳೆ ಎಳೆಯಾಗಿ ಶಿವಮೊಗ್ಗ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಇದೇ ಸಂದರ್ಭದಲ್ಲಿ ಹಂಚಿಕೊಂಡರು ಕಣ್ರಿ.
ರಘುರಾವ್,
ಗ್ರಾಹಕರು ಕಳೆದುಕೊಂಡಂಥ ಸಾವಿರಾರು ಮೊಬೈಲ್ಗಳನ್ನು ಗ್ರಾಹಕರಿಗೆ ಪುನಃ ನೀಡುವಂಥ ಅದ್ಭುತ ಕಾರ್ಯಕ್ರಮವನ್ನು ನಿನ್ನೆ ಶಿವಮೊಗ್ಗ ಜಿಲ್ಲೆ ಪೊಲೀಸ್ ಹಮ್ಮಿಕೊಂಡಿತ್ತು. CEIR portal ಮೂಲಕ ಗ್ರಾಹಕರು ಕಳೆದುಕೊಂಡಂಥ ಸಾವಿರಾರು ಮೊಬೈಲ್ಗಳನ್ನು ಗ್ರಾಹಕರಿಗೆ ಪುನಃ ನೀಡಿದ್ದನ್ನು ನಾವಿಲ್ಲಿ ನಿಮಗೆ CN23 news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ.
ಅಶೋಕ್, ಜ್ಯೋತಿ,
ಹೌದು, ಇದು ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಇಲಾಖೆಯ ವಿಭಿನ್ನ ಕಾರ್ಯಕ್ರಮಗಳಲ್ಲಿ ಒಂದಾಗಿದ್ದು, ನಿನ್ನೆ ಗ್ರಾಹಕರು ಕಳೆದುಕೊಂಡಂಥ ಸಾವಿರಾರು ಮೊಬೈಲ್ಗಳನ್ನು ರಾಜ್ಯ, ಹೊರ ರಾಜ್ಯಗಳಿಂದ, ನಾನಾ ರಾಜ್ಯಗಳಿಂದ ಪತ್ತೆ ಹಚ್ಚಿ ತಂದು ಗ್ರಾಹಕರ ಕೈಗಿಟ್ಟು ಸಾರ್ಥಕತೆ ಮೆರೆದಂಥ ಶಿವಮೊಗ್ಗ ಜಿಲ್ಲಾ ಪೊಲೀಸರನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ.
ಸೈಯದ್, ರಘುರಾವ್, ಅಶೋಕ್, ಜ್ಯೋತಿ, ಸೈಯದ್.
ಅವರು ತುಂಬಾ ಸೊಗಸಾಗಿ ಹೇಳಿದ್ರು, ಮೊಬೈಲ್ ಅಂತಂದ್ರೆ ಅದು ಒಂದು ವಸ್ತು ಏನೋ ಕಳ್ಕೊಂಡಿದೀವಿ ಅಥವಾ ಯಾವುದೋ ಒಂದು ಚಿನ್ನದ ಉಂಗುರ ಕಳ್ಕೊಂಡಿದೀವಿ ಅನ್ನೋ ಲೆಕ್ಕಕ್ಕೆ ಆಗಲ್ಲ. ಮೊಬೈಲು ನಮ್ಮ ಒಂದು ಭಾಗ ಆಗ್ಬಿಟ್ಟಿದೆ, ಮನುಷ್ಯನ ಒಂದು ಭಾಗ ಆಗ್ಬಿಟ್ಟಿದೆ. ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಕೂಡ ಮೊಬೈಲನ್ನ it will be a part and parcel of their life type ಆಗ್ಬಿಟ್ಟಿದೆ. ಸೊ ಅವರು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ದೇವ್ರ ಮುಖ ನೋಡ್ತಾರೋದು ಮೊಬೈಲ್ ಒಂದ್ಸಲಿ ಸ್ಕ್ರಾಲ್ ಮಾಡ್ತಾರೆ. ವಾಟ್ಸಪ್ಪಲ್ಲಿ ಏನಾದ್ರು ಮೆಸೇಜ್ ಬಂದಿದ್ಯಾ, ಫೇಸ್ಬುಕ್ಕಲ್ಲಿ ಏನಾದ್ರು ಮೆಸೇಜ್ ಬಂದಿದ್ಯಾ, ಈಗ ಇನ್ಸ್ಟಾಗ್ರಾಮ್ನಲ್ಲಿ ಏನಾದ್ರು ರೀಲ್ಸ್ ಬಂದಿದ್ಯಾ, ಯಾವ್ದಾದ್ರು ನಂದು ಪೋಸ್ಟಿಗೆ ಲೈಕ್ಸ್ ಮಾಡಿದಾರಾ ಅಂತಂದು ಫೋಟೋ ಗೀಟೋ ವಿಡಿಯೋಸು ಎಲ್ಲದನ್ನು ಹಾಕೊಂಡಿರ್ತಾರೆ. ಈಗ ನಾವು ನೋಡ್ಬೋದು ಸಾಕಷ್ಟು ಡಿಫ್ರೆಂಟ್ ಸೋಷಿಯಲ್ ಸೆಕ್ಷನ್ಸ್ ಇಂದ ನಮಗೆ ವಿಕ್ಟಿಮ್ಸ್ ಬಂದಿದ್ದಾರೆ. ವಿಕ್ಟಿಮ್ಸ್ ಅಂದ್ರೆ ನೀವೆಲ್ಲ ಮೊಬೈಲ್ ಕಳ್ಕೊಂಡಿರ್ತಕ್ಕಂಥ ಒಬ್ರು ಫಿರ್ಯಾದಿದಾರರು ಇರ್ತೀರಿ. ನಮ್ಮ ಇಂಜಿನಿಯರ್ ನಾಗಪ್ಪನವರು ಕೂಡ ಬಂದ್ಬಿಟ್ಟಿದ್ದಾರೆ, ನನಗೆ ಗೊತ್ತಿರಲಿಲ್ಲ ಅದು. ಸೊ ಅವರು ಕೂಡ ಮೊಬೈಲ್ ಕಳ್ಕೊಂಡಿದ್ರಂತೆ. ನಮ್ಮ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ನ ಇಂಜಿನಿಯರ್ ಅವರು ನಮ್ಮ ಜೊತೆಗೆ ಪೊಲೀಸ್ ಇಲಾಖೆ ಜೊತೆಗೆ ಕೆಲಸ ಮಾಡೋರು ಕೂಡ ಮೊಬೈಲ್ನ ಕಳ್ಕೊಂಡಿರ್ತಾರೆ. ಸೊ ನಾನು ಇದು ಒಂದು ನಾಲ್ಕೈದನೇ ಸಲ ಈ ರೀತಿ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಪ್ರತಿ ಸಲಿನೂ ತಮ್ಮೆಲ್ಲರಿಗೂ ಕೂಡ ಒಂದು ಕಿವಿ ಮಾತು ನಾನು ಹೇಳೋದೇನಂತಂದ್ರೆ, ಸಹಜವಾಗಿ ಎಲ್ಲೋ ಕೆಲವೊಬ್ಬರು ಮಾರ್ಕೆಟ್ನಲ್ಲಿ ಓಡಾಡುವಾಗ ಕಳ್ಕೊಂಡಿರ್ತಾರೆ, ಅಥವಾ ಯಾರೋ ಕದ್ಕೊಂಡು ಹೋಗಿರ್ತಾರೆ, ಆಸ್ಪತ್ರೆಗೆ ಹೋದಾಗ ಕಳೆದೋಗಿರುತ್ತೆ, ಅಥವಾ ಬಸ್ನಲ್ಲಿ ಹೋದಾಗ ಯಾರೋ ಪಿಕ್ ಪಾಕೆಟ್ ಮಾಡ್ಕೊಂಡಿರ್ತಾರೆ, ಅಥವಾ ಅಲ್ಲಿ ಯಾರೋ ಕಳ್ತನ ಮಾಡಿರ್ತಾರೆ, ಅಥವಾ ನೀವೇ ಮರ್ತು ಬಂದಿರ್ತೀರಿ.
ಈ ರೀತಿ ಕಳೆದೋಗಿರ್ತಕ್ಕಂಥ ಮೊಬೈಲು ಮತ್ತೆ ಸಿಮ್ ಕಾರ್ಡ್ನ ಯೂಸ್ ಮಾಡಿಕೊಂಡು ಬೇರೆ ರೀತಿ ಸೈಬರ್ ಅಫೆನ್ಸಸ್ ಕೂಡ ಮಾಡೋ ಚಾನ್ಸಸ್ ಇರುತ್ತೆ. ಆದುದರಿಂದ ತಾವೆಲ್ಲರೂ ಕೂಡ ಜಾಗರೂಕರಾಗಿರ್ಬೇಕು. ಈಗ ತಮ್ಮ ಬೆಲೆ ಬಾಳುವ ವಸ್ತುಗಳು, ಬೇರೆ ಈ ಚಿನ್ನಾಭರಣಗಳಾಗ್ಲಿ ಅಥವಾ ಬೇರೆ ವಸ್ತುಗಳನ್ನ ಯಾವ ರೀತಿ ಸೂಕ್ಷ್ಮವಾಗಿ ಅಥವಾ ಜೋಪಾನವಾಗಿ ತಾವು ಇಟ್ಕೋತೀರಿ ಗಮನ ಹರಿಸ್ಕೊಂಡು, ಆ ರೀತಿ ಮೊಬೈಲ್ ಕೂಡ ಬಹಳ ಸೇಫ್ ಆಗಿ ಇಟ್ಕೊಳ್ಬೇಕು. ಆಮೇಲೆ ಕೆಲವೊಂದು ಸೇಫ್ಟಿ ಮೆಷರ್ಸ್, ಸೇಫ್ಟಿ ಮೆಕ್ಯಾನಿಸಮ್ಸ್, ಕೆಲವೊಂದು ಅಪ್ಲಿಕೇಶನ್ಸ್ಗಳು ಬರ್ತವೆ. ಮೊಬೈಲ್ ಇನ್ ಕೇಸ್ ಏನಾದರೂ ಕಳೆದೋಯ್ತು ಅಂತಂದ್ರೆ ಆ ಆ್ಯಪ್ನ ಹಾಕಿದ್ರೆ ಅದನ್ನೇ ಟ್ರೇಸ್ ಮಾಡುತ್ತೆ ಅಥವಾ ಬೀಪ್ ಮಾಡುತ್ತೆ, ಅಥವಾ ಅದನ್ನ ಫ್ಲಾಶ್ ಮಾಡಿಬಿಟ್ಟು ಅದು ಯೂಸೇಜ್ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥ ಒಂದು ಫೀಚರ್ಗಳು ಕೂಡ ಇದಾವೆ. ಎಲ್ಲದರಲ್ಲೂ ಇರುತ್ತೆ, ಆಪಲ್ನಲ್ಲಿದೆ, ಸ್ಯಾಮ್ಸಂಗ್ನಲ್ಲಿದೆ, ಎಲ್ಲ ಮೊಬೈಲ್ಸ್ನಲ್ಲೂ ಕೂಡ ಇರುತ್ತದು. ಸೊ ಅದನ್ನ ತಾವೆಲ್ಲರೂ ಕೂಡ ಆಕ್ಟಿವೇಟ್ ಮಾಡಬೇಕು. ಆಕ್ಟಿವೇಟ್ ಮಾಡ್ತು ಆಮೇಲೆ ನಿಮಗೆ ಈ ಲೊಕೇಶನ್ನ ಯಾವಾಗಲೂ ಆನ್ ಮಾಡಿತ್ತು ಅಂತಂದ್ರೆ ಮೊಬೈಲ್ನ ನೆಕ್ಸ್ಟ್ ಯಾರೋ ತಗೊಂಡಿದ್ದಾರೆ, ಯೂಸೇಜ್ ಮಾಡಿದ್ದಾರೆ ಅಂತಂದ್ರು ಕೂಡ ಎಲ್ಲಿಗೆ ಹೋಗಿದ್ದಾರೆ ಅವರು, ಯಾವ ಜಾಗಕ್ಕೆ ಅವರು ಚಲಿಸಿದ್ದಾರೆ, ಏನು ಎತ್ತ ಅಂತಂದು ಗೊತ್ತಾಗುತ್ತೆ. ಆಮೇಲೆ ಇಮಿಡಿಯೇಟ್ಲಿ ಇನ್ ಕೇಸ್ ಏನಾದರೂ ಇವೆನ್ಚುಲಿ ಮೊಬೈಲ್ ಕಳೆದೋಯ್ತು ಅಂತಂದ್ರೆ ನಿಮಗಲ್ಲ, ಸಾರ್ವಜನಿಕರಿಗೂ ಕೂಡ ತಿಳಿಸೋದೇನಂತಂದ್ರೆ immediately you should block this SIM. ಇಲ್ಲ ನಿಮ್ಮ ನಂಬರ್ನ ಯೂಸ್ ಮಾಡ್ಕೊಂಡು ಅವರು ಬೇರೆ ಯಾವುದೋ ಸೈಬರ್ ಫ್ರಾಡ್ನ ಯೂಸ್ ಮಾಡಿಬಿಟ್ರೆ ಅದು ನಿಮ್ಮೇಲೂ ಮತ್ತೆ ಬಂದ್ಬಿಡುತ್ತೆ. ನೀವು ಮೊಬೈಲ್ ಕಳ್ಕೊಂಡಿರ್ತೀರಿ, ಫಸ್ಟು ನೊಂದವರಾಗಿರ್ತೀರಿ, ಮತ್ತೆ ಆ ಸೈಬರ್ ಫ್ರಾಡ್ ಇಂದ ಇನ್ನೊಂದ್ಸಲಿ ಮೋಸಕ್ಕೆ ಒಳಗಾಗ್ಬಿಡ್ತೀರಿ, ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ಸ್ ಆಗೋಗ್ಬಿಡುತ್ತೆ. ಈಗ ಮೊನ್ನೆ ಇಲ್ಲೇ ಜಯನಗರ ಮೋಸ್ಟ್ಲಿ ಸೆನ್ ಸ್ಟೇಷನ್ ಅಲ್ಲೇನೆ ಒಂದು ಪ್ರಕರಣ ದಾಖಲಾಯ್ತು, ನಮಗೆ ಗೊತ್ತಿರೋರೊಬ್ರದ್ದೇನೆ, ಡಾಕ್ಟ್ರು ಅವರ ಬ್ರದರ್ದು. ಏನಾಯ್ತು, ಅವ್ರ ಹೆಸರಲ್ಲಿ ನೀವು ಯಾವುದೋ ಇನ್ವೆಸ್ಟ್ಮೆಂಟ್ ಫ್ರಾಡ್ ರೀತಿ ಒಂದು ಅಪ್ಲಿಕೇಶನ್ ಎಲ್ಲದನ್ನು ಇಲ್ಲ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಡೌನ್ಲೋಡ್ ಮಾಡಿಕೊಂಡು ನೀವು ಇಷ್ಟು ದುಡ್ಡನ್ನ ಹಾಕಿದ್ರೆ ನಿಮ್ಗೆ ಇಷ್ಟು ಹೆಚ್ಚು ದುಡ್ಡು ಕೊಡ್ತೀವಿ, ಅದಕ್ಕೆ ನೀವು ಹೊಸ ಒಂದು ಬ್ಯಾಂಕ್ ಖಾತೆನ ನೀವು ರೆಡಿ ಮಾಡಬೇಕು ಅಂತಂದು ಹೇಳ್ತಾರೆ. ಇವ್ರಿಗೆ ಗೊತ್ತಾಗಲ್ಲ, ಪಾಪ ಏನು ನಾನು ದುಡ್ಡೇನು ಹಾಕ್ತಾ ಇಲ್ವಲ್ಲ, ಇನ್ನು ಬರೀ ಬ್ಯಾಂಕ್ ಖಾತೆ ಅಷ್ಟೇ ಅಲ್ವಾ ಅಂತಂದು ಬ್ಯಾಂಕ್ ಖಾತೆನ ಓಪನ್ ಮಾಡ್ತಾರೆ. ಬ್ಯಾಂಕ್ ಖಾತೆ ಓಪನ್ ಮಾಡಿದಾಗ ನೆಕ್ಸ್ಟ್ ಅದ್ರದ್ದು ಕ್ರೆಡೆನ್ಷಿಯಲ್ಸ್ ನಮಗೆ ಕೊಡಿ ಅಂತಂದು ಕೇಳ್ತಾರೆ. ನೆಕ್ಸ್ಟ್ ನಿಮ್ ಟ್ರಾನ್ಸಾಕ್ಷನ್ಸ್ ಆಗುತ್ತೆ, ನಾವೇ ನಿಮಗೆ ಬೆನಿಫಿಟ್ಸ್ ಪ್ರಾಫಿಟ್ಸ್ ಎಲ್ಲಾನು ಕೊಡ್ತೀವಿ ಅಂತಂದು. ಇವರು ಪಾಪ ಮುಗ್ಧರಿರ್ತಾರೆ, ಅಮಾಯಕರಿರ್ತಾರೆ, ಅದನ್ನೆಲ್ಲಾನು ಕೊಟ್ಬಿಟ್ಟಿರ್ತಾರೆ. ಇನ್ನೊಂದು ಯಾವುದೋ 53 ಲಕ್ಷ ರೂಪಾಯಿ ಒಂದು ಸೈಬರ್ ಫ್ರಾಡ್ ನಲ್ಲಿ ಇವ್ರ ಬ್ಯಾಂಕ್ ಅನ್ನ ಒನ್ ಆಫ್ the root ಮಾಡಬೇಕು ಅನ್ನೋ ಲೆಕ್ಕಕ್ಕೆ ಇವರು ಬ್ಯಾಂಕ್ ಅಕೌಂಟ್ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಯಾರು ಸೈಬರ್ ಅಪರಾಧಿಗೆ ದುಡ್ಡು ಹೋಗುತ್ತೆ, ಆ ದುಡ್ಡು ಇವ್ರ ಅಕೌಂಟಿಗೆ ಬಂದು ಇಲ್ಲಿಂದ ಮತ್ತೆ ಮೈಸೂರಿನಲ್ಲಿ ಇರತಕ್ಕಂಥ ಇನ್ನೊಬ್ಬರ ಅಕೌಂಟ್ಗೆ ಹೋಗಿ ಅಲ್ಲಿಂದ ಮತ್ತೆ ಬೇರೆ ಬೇರೆ ಅಕೌಂಟ್ಗಳಿಗೆ ಸ್ಪ್ರೆಡ್ ಆಗಿದೆ. ಸೊ ಈ ರೀತಿ ನಿಮ್ಮ ಪರ್ಸನಲ್ ಡೇಟಾ, ನಿಮ್ಮ ಮೊಬೈಲ್ ನಂಬರ್ನ ಪಾಸ್ವರ್ಡ್ ಆಗಿರಬಹುದು, ಅಥವಾ ನಿಮ್ಮ ಮೇಲ್ ಅಕೌಂಟ್ನ ಪಾಸ್ವರ್ಡ್ ಆಗಿರಬಹುದು, ನಿಮ್ಮ ಮೊಬೈಲು ಪಿನ್ಸ್ ಆಗಿರಬಹುದು, ಅಥವಾ ಮೊಬೈಲ್ OTP ಆಗಿರಬಹುದು, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ನ ಡೀಟೇಲ್ಸ್, ನೆಟ್ ಬ್ಯಾಂಕಿಂಗ್ ಆಗಿರಲಿ ಅಥವಾ ಈ ಫೋನ್ ಪೇ ಅಂತ ಅಂದ್ಬಿಟ್ಟು ನೀವೇನು UPI transactions use ಮಾಡ್ತೀರಿ, ಯಾವುದೇ ರೀತಿ ಪಾಸ್ವರ್ಡ್ಸ್ನ ಮತ್ತೆ OTPನ ಯಾವುದೇ ಕಾರಣಕ್ಕೂ ಕೂಡ ತಾವು ಯಾರ ಹತ್ರನೂ ಶೇರ್ ಮಾಡಬಾರ್ದು. ಈಗ.